ದಿನಾಂಕ 26/5/2025ರಂದು ಬಾಗಲಕೋಟೆ ಜಿಲ್ಲೆ ನವನಗರದ ಡಾಕ್ಟರ್ ಬಾಬು ಜಗಜೀವನರಾವ್ ಭವನದಲ್ಲಿ 2022-23ನೇ ಸಾಲಿನಲ್ಲಿ ನಿಗಮದ ಕೌಶಲ್ಯ ತರಬೇತಿ ಕೇಂದ್ರದಲ್ಲಿ ತರಬೇತಿ ಪಡೆದ ಫಲಾನುಭವಿಗಳಿಗೆ ಹೊಲಿಗೆ ಯಂತ್ರಗಳು ಹಾಗೂ ಉಪಕರಣಗಳನ್ನು, ಪೆಟ್ಟಿಗೆಗಳು ಮತ್ತು ಪಾದುಕೆ ಕುಟೀರಗಳನ್ನು ನಿಗಮದ ಅಧ್ಯಕ್ಷರಾದ ಶ್ರೀ ಮುಂಡರಗಿ ನಾಗರಾಜ್, ಶ್ರೀ HY ಮೇಟಿ, ಅಧ್ಯಕ್ಷರು, ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರ, ಬಾಗಲಕೋಟೆ ಶಾಸಕರು ಶ್ರೀಮತಿ KM Janaki, ಮಾನ್ಯ ಜಿಲ್ಲಾಧಿಕಾರಿಗಳು ಬಾಗಲಕೋಟೆ, ಮಾನ್ಯ ಶ್ರೀ ಸದಾಶಿವ ಬಡಿಗೇರ್, ಉಪನಿರ್ದೇಶಕರು, ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ, ಬಾಗಲಕೋಟೆ ಜಿಲ್ಲೆ, ಶ್ರೀ ಯಲ್ಲಪ್ಪ ಬಂಡಿಗೇರ್, ಅಧ್ಯಕ್ಷರು, ಸಮಗಾರ ಸಮಾಜ, YY Timmapur, ಸಮಾಜದ ಮುಖಂಡರು ಶ್ರೀ ನಾಗರಾಜ್ ಹಾಗೂ ಇತರೆ ಮುಖಂಡರ ಉಪಸ್ಥಿತಿಯಲ್ಲಿ ಸವಲತ್ತುಗಳನ್ನು ವಿತರಣೆ ಮಾಡಲಾಯಿತು. ಗಂಗಾಧರ ಎನ್, ಜಿಲ್ಲಾ ಸಂಯೋಜಕರು, ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆ. ಈ ದಿನ ವಿಜಯಪುರ ಜಿಲ್ಲೆಯ ಪಾದುಕೆ ಕುಟೀರಗಳನ್ನು ಸಮಾಜ ಕಲ್ಯಾಣ ಇಲಾಖೆಯ ಮುಖ್ಯ ಅಧೀಕ್ಷಕರು, ಪಟ್ಟಣ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಅಧಿಕಾರಿಗಳು ಫಲಾನುಭವಿಗಳಿಗೆ ವಿತರಣೆ ಮಾಡಿ ಶುಭ ಹಾರೈಸಿದರು. ಗಂಗಾಧರ ಎನ್, ಜಿಲ್ಲಾ ಸಂಯೋಜಕರು, ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆ.